ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ವೀಳ್ಯದೆಲೆ ತಿನ್ನೋದ್ರಿಂತ ಆಗುವಂಥ ಆರೋಗ್ಯದ ಲಾಭಗಳು ಯಾವ್ಯಾವು ಅನ್ನೋದನ್ನು ನೋಡೋಣ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ರೀ ಪ್ರತಿಯೊಬ್ಬರು ಊಟ ಆದ ನಂತರ ಎಲೆ ಅಡಿಕೆಯನ್ನು ಹಾಕೋತೀವಿ ರೀ. ಎಲ್ಲ ಕಡೆಯೂ ಎಲೆ ಅಡಿಕೆ ಹಾಕೋತಾರೆ ರೀ, ಕೆಲವೊಬ್ಬರು ಎಲೆ ಅಡಿಕೆ ಹಾಕೋಲ್ರಿ. ಈ ಎಲೆ ಅಡಿಕೆ ತಿನ್ನೋದ್ರಿಂತ ಆಗುವಂಥ ಆರೋಗ್ಯದ ಲಾಭಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಂಡು ಬರ್ರಿ. ಊಟ ಆದ ನಂತರ ಎಲೆ ಅಡಿಕೆಯನ್ನು ಹಾಕೋದ್ರಿಂತ ರೀ ಅಥವಾ ತಿನ್ನೋದ್ರಿಂದ ರೀ ಜೀರ್ಣಕ್ರಿಯೆ ಸರಾಗವಾಗ್ತದೆ ರೀ. ಪ್ರತಿಯೊಂದು ಪೂಜೆಯಲ್ಲಿ ನೋಡ್ಬೋದು ರೀ ನೀವು ಎಲೆ ಅಡಿಕೆಯನ್ನು ಪೂಜೆಗೆ ಇಟ್ಟ ಬಿಟ್ಟಿರ್ತಾರೆ ರೀ. ಅಂದ್ರೆ ನಾವು ಈ ವೀಳ್ಯದೆಲೆಯನ್ನು ಲಕ್ಷ್ಮೀ ಸ್ವರೂಪಳು ಅಂಥೇಳಿ ಪರಿಗಣಿಸ್ತೇವೆ ರೀ. ಆಯುರ್ವೇದದೊಳಗೆ ಹಾಗೂ ಚೀನಾದ ಕೆಲವೊಂದು ವೈದ್ಯಕೀಯ ವಿಧಾನಗಳಲ್ಲಿ ರೀ ವೀಳ್ಯದೆಲೆಯನ್ನು ಔಷಧಿಯಾಗಿ ಬಳಸ್ತಾರೆ ರೀ. ಇದರಲ್ಲಿರುವಂತಹ ಕೆಲವೊಂದು ಅಂಶಗಳು ರೀ ಕ್ಯಾನ್ಸರ, ಮಧುಮೇಹ, ಹಲ್ಲಿನ ಸೋಂಕುಗಳನ್ನ ನಿವಾರಣೆ ಮಾಡ್ತದೆ ರೀ. ವೀಳ್ಯದ ಎಲೆ ತಿನ್ನೋದ್ರಿಂದ ರೀ ಕ್ಯಾನ್ಸರನ್ನು ತಡೆಗಟ್ಟಬಹುದು ರೀ. ಇದ್ರೊಳಗೆ ಕ್ಯಾನ್ಸರನ್ನು ತಡೆಗಟ್ಟುವ ಶಕ್ತಿ ಐತಂತ ಹೇಳ್ತಾರೆ ರೀ. ಇದನ್ನು ಪಾನ್ ರೂಪದಾಗೂ ಮಾಡಿ ತಿಂತಾರೆ ರೀ. ಇದೊಂದು ರೀತಿಯ ಹೈಬ್ರಿಡ್ ಎಲೆ ಅನ್ ಅಂತನ ಅನ್ಬೋದು ರೀ. ಇದು ದೇಶೀಯ ವೀಳ್ಯದೆಲೆಯಲ್ಲಿ ಹೆಚ್ಚಿನ ಔಷಧಿ ಗುಣಗಳನ್ನ ಹೊಂದೈತ್ರಿ. ಭಾರತೀಯರು ಆಯುರ್ವೇದದಲ್ಲಿ ವಿವಿಧ ಚಿಕಿತ್ಸೆಗೆ ಇದನ್ನು ಬಳಸಲಾಗ್ತದೆ ರೀ. ಹೆಚ್ಚಿಗೆ ತಲೆನೋವು ಇದ್ದಾಗ ಈ ಎಲೆಯನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಬೆಚ್ಚಗೆ ಮಾಡಿ ಹಣೆ ಮೇಲೆ ಇಟ್ಕೊಂಡ್ರೆ ತಲೆನೋವು ಕಡಿಮೆ ಆಕ್ಕೈತೆ ರೀ. ಆಮೇಲೆ ತುರಿಕೆ, ಗಾಯ, ಮಲಬದ್ಧತೆ ಮತ್ತು ಸವೆತಗಳಿಗೆ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸ್ತೈತೆ ರೀ. ವೀಳ್ಯದೆಲೆಯೊಳಗೆ ರೀ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಶಿಲೀಂಧ್ರ ವಿರೋಧಿ ಗುಣಗಳನ್ನ ಹೊಂದಿರ್ತದೆ ರೀ. ಈ ವೀಳ್ಯದೆಲೆಯನ್ನು ಹಲವಾರು ಆರೋಗ್ಯ ಲಾಭಗಳಿಗಾಗಿ ಉಪಯೋಗಿಸ್ತಾರೆ ರೀ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಲ್ಲಿಡಾಕ ಸಹಾಯ ಮಾಡ್ತೈತೆ ರೀ. ಆಮ್ಯಾಗ ಹಲ್ಲಿನ ಆರೋಗ್ಯಕ್ಕೂ ಕಾಪಾಡೋದ್ರಾಗ, ಗಾಯಗಳನ್ನು ಗುಣಪಡಿಸೋದ್ರಾಗ ಮತ್ತು ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡೋದಕ್ಕೆ ಸಹಾಯ ಮಾಡ್ತೈತೆ ರೀ. ಆಮೇಲೆ ರೀ ವೀಳ್ಯದ ಎಲೆ ರೀ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಾಗ ಇಡ್ತೈತೆ ರೀ. ಆಮ್ಯಾಗ ಕರುಳಿನ ಗ್ಲೂಕೋಸನ್ನು ಹೀರುವಿಕೆಯನ್ನು ಪ್ರತಿಬಂಧಿಸುವ ಮೂಲಕ ರೀ ವೀಳ್ಯದೆಲೆ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ರೀ ತಗ್ಗಿಸ್ತೈತೆ ರೀ. ಇದರಲ್ಲಿರುವಂತಹ ಪಾಲಿಫೆನಾಲ್ ರೀ ಮೇದೋಜೀರಕ ಗ್ರಂಥಿಯ ಕೋಶಕ್ಕೆ ರೀ ಫ್ರೀ ರಾಡಿಕಲ್ನಿಂದ ಹಾನಿಯಾಗದಂತೆ ತಡೆಗಟ್ಟತೈತೆ ರೀ. ಭಾರತೀಯರು ಹೆಚ್ಚಾಗಿ ಊಟವಾದ ಬಳಿಕ ಇದನ್ನು ಸೇವಿಸ್ತಾರೆ ರೀ. ಇದು ರಕ್ತದಲ್ಲಿನ ಅಧಿಕ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸ್ದಾಗಿರ್ತದೆ ರೀ. ಕೆಲವೊಂದು ಅಧ್ಯಯನಗಳ ಪ್ರಕಾರ ರೀ ಮಧುಮೇಹ ಇರುವವರು ಮತ್ತು ತೂಕ ಕಡಿಮೆ ಮಾಡ್ಬೇಕನ್ನೋರು ವೀಳ್ಯದೆಲೆಯನ್ನು ಸೇವಿಸೋದು ತುಂಬ ಒಳ್ಳೆಯದು ರೀ. ವೀಳ್ಯದೆಲೆ ತಿನ್ನೋದ್ರಿಂತ ರೀ ಚಯಾಪಚಯ ಮತ್ತು ಮಧುಮೇಹದ ಮೇಲೆ ಧನಾತ್ಮಕ ಪರಿಣಾಮವನ್ನು ಬೀರ್ತದೆ ರೀ ಇದು.
ದೇಹದೊಳಗಿರುವಂತಹ ಫ್ರೀ ರ್ಯಾಡಿಕಲ್ನಿಂದಾಗಿ ರೀ ಗಾಯವು ಒಣಗಲು ತುಂಬ ಸಮಯ ಬೇಕಾಕೈತ್ರಿ. ಮತ್ತು ಮಧುಮೇಹ ಇದ್ದವ್ರಿಗೂ ಗಾಯ ಜಲ್ದಿ ಕಡಿಮೆ ಆಗೋಲ್ಲ ರೀ. ಅಂಥವರು ಆ ಗಾಯಕ್ಕೆ ಈ ವೀಳ್ಯದ ಎಲೆಯನ್ನು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಗಾಯ ಕಡಿಮೆ ಆಕೈತ್ರಿ. ಈ ವೀಳ್ಯದ ಎಲೆ ರೀ ಆ್ಯಂಟಿ ಆಕ್ಸಿಡೆಂಟ್ನಂತ ಕೆಲಸ ಮಾಡ್ತೈತ್ರಿ. ಗಾಯ ಬೇಗನೆ ಕಡಿಮೆ ಆಗೋ ಹಾಗೆ ಚಿಕಿತ್ಸೆಯನ್ನು ನೀಡ್ತೈತ್ರಿ. ಆಮೇಲೆ ಕೆಮ್ಮು ಕಫ ಇದ್ದವರು ಈ ವೀಳ್ಯದೆಲೆಯನ್ನು ತಿನ್ನೋದು ತುಂಬ ಒಳ್ಳೆಯದು ರೀ. ಕೆಮ್ಮು ಕಫ ಇದ್ದವ್ರು ರೀ ವೀಳ್ಯದ ಎಲೆಯನ್ನು ಸಾಸಿವೆ ಎಣ್ಣೆಯಲ್ಲಿ ನೆನೆಸ್ಬೇಕು ರೀ. ಆಮೇಲೆ ಬಿಸಿ ಮಾಡಿರಿ ಎದೆ ಮೇಲಿಟ್ಟರೆ ಕಫ ಗಟ್ಟಿಯಾಗಿರ್ತೈತಲ್ಲ ರೀ, ಅದು ಕರಗ್ತೈತಂತೆ ರೀ. ಮಕ್ಕಳಿಗೆ ಜೇನುತುಪ್ಪದ ಜೊತೆಗೆ ವೀಳ್ಯದೆಲೆ ರಸ ಹಾಕಿ ಕೊಟ್ರೆ ಒಣ ಕೆಮ್ಮು ಕಡಿಮೆ ಆಕೈತ್ರಿ, ಕಫಾನೂ ಕಡಿಮೆ ಆಕೈತ್ರಿ. ಆಮ್ಯಾಗ ವೀಳ್ಯದೆಲೆ ರೀ ಬ್ರಾಂಕೈಟಿಸ್ ಸಮಸ್ಯೆಯನ್ನು ನಿವಾರಣೆ ಮಾಡ್ತೈತ್ರಿ. ವೀಳ್ಯದೆಲೆಯಲ್ಲಿ ರೀ ಉನ್ನತ ಮಟ್ಟದ ಸಫ್ರೋಲ್ ಎನ್ನುವ ಅಂಶ ಇರ್ತೈತ್ರಿ. ಆದಾಗ್ಯೂ ಇದು ಡೈಹೈಡ್ರಾಕ್ಸಿಚಾವಿಕೋಲ್ ಮತ್ತು ರೀ ಯುಜೆನಾಲ್ ಆಗಿ ಚಯಾಪಚಯಗೊಂಡು ಮೂತ್ರದ ಮೂಲಕ ಹೊರಹೋಗ್ತೈತ್ರಿ. ವೀಳ್ಯದೆಲೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆಮೇಲೆ ಆ್ಯಂಟಿ ಮುಟಜೆನಿಕ್ ಮತ್ತು ಕ್ಯಾನ್ಸರ್ ವಿರೋಧಿ ಅಂಶಗಳಿರ್ತಾವೆ ರೀ. ವೀಳ್ಯದೆಲೆಯಲ್ಲಿರುವಂತಹ ಫೈಟೋಕೆಮಿಕಲ್ಗಳು ರೀ ಇದಕ್ಕೆ ಕಾರಣ ಆಗ್ತಾವೆ ರೀ. ತಂಬಾಕು ಜೊತೆಗೆ ಸೇವನೆ ಮಾಡೋದ್ರಿಂದ ರೀ ಕ್ಯಾನ್ಸರ್ ಬರ್ತೈತೆ ರೀ. ಡೈಹೈಡ್ರಾಕ್ಸಿಚಾವಿಕೋಲ್ ಮತ್ತು ರೀ ಯುಜೆನಾಲ್ ಅಂಶವು ಕ್ಯಾನ್ಸರ್ ಕೋಶವನ್ನು ಕೊಲ್ತೈತ್ರಿ ಮತ್ತು ಇದರಿಂದ ಆರೋಗ್ಯವಂತಹ ಕೋಶಗಳಿಗೆ ಯಾವುದೇ ಹಾನಿಯಾಗದಂತೆ ತಡಿತದ್ರಿ. ಇಂತಹ ಗುಣಗಳಿರುವಂತಹ ಕ್ಯಾನ್ಸರ್ ಚಿಕಿತ್ಸೆ ಚಿಕಿತ್ಸೆಗೂ ಈ ವೀಳ್ಯದೆಲೆಯನ್ನು ಬಳಸಲಾಗ್ತದೆ ರೀ. ವೀಳ್ಯದೆಲೆಯನ್ನು ನಾವು ಪೂಜನೀಯ ಸ್ಥಾನದಲ್ಲಿಟ್ಟು ಭಾರತೀಯರು ಪೂಜೆ ಕಾರ್ಯಕ್ರಮದೊಳಗೆ ಉಪಯೋಗಿಸ್ತೇವೆ ರೀ. ಇದು ಮೌತ್ ಫ್ರೆಷರ್ ಆಗಿ ಕೆಲಸ ನಿರ್ವಹಿಸ್ತೈತೆ ರೀ. Sri Lanka, Bangladesh, Burma, China, Indonesia ಮತ್ತು ಮಲೇಷಿಯಾ, ನೇಪಾಳ, ಪಾಕಿಸ್ತಾನ, ಫಿಲಿಪೈನ್ಸ, ದಕ್ಷಿಣ ಆಫ್ರಿಕಾ ಮತ್ತು ಥೈಲ್ಯಾಂಡ್ನಲ್ಲಿಯೂ ಹೆಚ್ಚಾಗಿ ಇದನ್ನು ಬಳಕೆ ಮಾಡ್ತಾರೆ ರೀ ಪಾನ್ ರೀತಿಯಲ್ಲಿ. ಇಷ್ಟೊತ್ತಿನವರೆಗೂ ವೀಳ್ಯದೆಲೆಯಿಂದ ಇರುವಂಥ ಉಪಯೋಗಗಳನ್ನ ತಿಳ್ಕೊಂಡು ರೀ. ಇನ್ನು ಇದರಿಂದ ಆಗುವಂಥ ಅಡ್ಡ ಪರಿಣಾಮಗಳು ಏನು ಅನ್ನೋದನ್ನು ತಿಳ್ಕೊಂಡು ಬರ್ರಿ. ವೀಳ್ಯದೆಲೆಯನ್ನು ರೀ ಅಡಿಕೆ ಮತ್ತು ಸುಣ್ಣದ ಜೊತೆಗೆ ಜಗಿಯೋದ್ರಿಂತ ಆಗ ವೀಳ್ಯದೆಲೆಯೊಳಗೆ ಬಿಡುಗಡೆಯಾಗುವಂತಹ ಕೆಲವೊಂದು ರಾಸಾಯನಿಕಗಳಿರ್ತಾವಲ್ಲ ರೀ, ಇವೆರಡರ ಜೊತೆಗೆ ಸೇರ್ಕೊಳ್ತಾವೆ ರೀ. ಈ ರಾಸಾಯನಿಕವು ಕೆಲವೊಂದು ಹಾನಿ ಉಂಟು ಮಾಡ್ತಾವೆ ರೀ. ಮನೋಪ್ರಭಾವ ಪರಿಣಾಮ ಕೇಂದ್ರೀಯ ನರಮಂಡಲಕ್ಕೆ ರೀ ಹಾನಿ ಉಂಟು ಮಾಡ್ತೈತೆ ರೀ ಮತ್ತು ಬಾಯಿ ಮತ್ತು ಅನ್ನನಾಳದ ಕ್ಯಾನ್ಸರ್ಗಳಿಗೆ ಕಾರಣವಾಗ್ತೈತೆ ರೀ. ಇದು ಬಾಯಿಯಲ್ಲಿ ಒಳ್ಳೆಯ ಸೂಕ್ಷ್ಮಜೀವಿಗೆ ಪರಿಣಾಮ ಬೀರಬಹುದು ರೀ. ಗರ್ಭಧಾರಣೆ ಮತ್ತು ಮಕ್ಕಳ ಜನನ ಮತ್ತು ಭ್ರೂಣದ ಬೆಳವಣಿಗೆಗೆ ನಕಾರಾತ್ಮಕ ಪರಿಣಾಮವನ್ನು ಬೀರ್ತದೆ ರೀ. ಇದು ಚಟವಾಗಬಹುದು ರೀ. ಇದನ್ನು ತಿಂತಾ ತಿಂತಾ ಹೋದ್ರೆ ಇದೊಂದು ಚಟವಾಗಿ ಪರಿಣಾಮ ಬೀರ್ತದೆ ರೀ.
ಆಮೇಲೆ ಈ ಚಟದಿಂದ ಹೊರ ಬರೋಕೆ ತುಂಬ ಕಷ್ಟ ಆಗ್ತೈತೆ ರೀ. ತಂಬಾಕು, ಅಡಕೆ ಮತ್ತು ಸುಣ್ಣ ಸೇರಿಸ್ಕೊಂಡು ಸೇವಿಸಿದ್ರೆ ಅದನ್ನು ರೀ ಆರೋಗ್ಯಕ್ಕೆ ತುಂಬ ಹಾನಿಕಾರಕ ರೀ. ಈ ಎಲೆ ಅಡಿಕೆ ಸುಣ್ಣನ ತಿನ್ನೋದ್ರಿಂತ ರೀ ಗ್ಯಾಸ್ಟಿಕ, ಆ್ಯಸಿಡಿಟಿ ಅದು ಕಡಿಮೆ ಆಗ್ತೈತೆ ರೀ. ವೀಳ್ಯದೆಲೆ ಅಂದ್ರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ರೀ, ಆ್ಯಂಟಿ ಇನ್ಫ್ಲಾಮೇಟ್ರಿ ರೀ, ಆ್ಯಂಟಿ ಮೈಕ್ರೋಫಿಲ್ ರೀ, ಆ್ಯಂಟಿಬಯೋಟಿಕ್ ರೀ ಮತ್ತು ಆ್ಯಂಟಿಫೆರೆಟಿಕ್ ಅಂತ ಅಂಶಗಳನ್ನ ಹೊಂದಿರ್ತೈತೆ ರೀ ವೀಳ್ಯದೆಲೆ. ಮತ್ತು ಆ್ಯಂಟಿ ಕ್ಯಾನ್ಸರಸ್ ಅಂಶಗಳನ್ನು ಹೊಂದಿರ್ತೈತೆ ರೀ. ಇದನ್ನು ಆಯುರ್ವೇದದ ಪ್ರಕಾರ ಉಷ್ಣವೀರ್ಯ ಗುಣವನ್ನು ಹೊಂದಿರುವಂಥ ಎಲೆ ಅಂತಾನು ಅನ್ಬಹುದು ರೀ. ಈ ವೀಳ್ಯದೆಲೆ ರೀ ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲು ಉಜ್ಜಿದ ತಕ್ಷಣವೇ ವೀಳ್ಯದೆಲೆ ಜೊತೆಗೆ ರೀ ಲವಂಗ, ಸೋಂಕಾಳು, ಸುಣ್ಣ, ಅಡಿಕೆ ಹಾಕೊಂಡು ತಿಂದ್ರೆ ರಾತ್ರಿ ಎಲ್ಲ ಉಂಡಿರ್ತೀವಲ್ಲ ರೀ, ಪಚನ ಆಗಿದ್ರಲ್ಲ, ಅದು ಊಟನೂ ಪಚನ ಆಕೈತೆ ರೀ. ಮಲಬದ್ಧತೆ ಸಮಸ್ಯೆ ಬರೋದಿಲ್ಲ ರೀ. ಆಮೇಲೆ ಊಟ ಆದ ನಂತರ ಕಫ ವೃದ್ಧಿ ಆಕೈತೆ ರೀ. ಆ ಟೈಮ್ದೊಳಗೆ ಎಲೆ ಅಡಿಕೆ, ಸುಣ್ಣ, ಲವಂಗ, ಸೋಂಕಾಳು ಬೆರೆಸಿ ತಿಂದ್ರಂತೂ ತುಂಬ ಒಳ್ಳೇದು ರೀ. ಕಫ ವೃದ್ಧಿ ಆಗೋದಿಲ್ಲ ರೀ, ಕಫನೂ ಕಡಿಮೆ ಆಕೈತೆ ರೀ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಿಂದ್ರೆ ಕಫ ಕಡಿಮೆ ಆಕೈತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರಾದರೂ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಈ ವಿಡಿಯೋ ಹೇಗಿದೆ ಅನ್ನೋದನ್ನು ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಿಮಗೆ ಯಾವುದಾದ್ರೂ ಬೇರೆ ವಿಡಿಯೋ ಬೇಕಾದರೂ ಕಮೆಂಟಾಗ ತಿಳಿಸ್ರಿ. ಎಲ್ರಿಗೂ ಧನ್ಯವಾದಗಳು ರೀ.